ಇದೇ ಭಾನುವಾರ ಆರನೇ ತಾರೀಕು ಮೂರು ಸಾವಿರ ಮಠ ಹುಬ್ಬಳ್ಳಿಯಲ್ಲಿ ನಮ್ಮ ಈವೆಂಟ್ ನಡೀತಾ ಇದೆ. ಹುಬ್ಬಳ್ಳಿಯಲ್ಲಿರೋ ಎಲ್ಲ ಸಬ್ಸ್ಕ್ರೈಬರ್ ಸುತ್ತಮುತ್ತಲ ಊರಿಂದ ದಯವಿಟ್ಟು ಬಂದು ನಮ್ಮನ್ನು ಮೀಟ್ ಮಾಡಿ ಅಂತ ಕೇಳ್ತೀನಿ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. Manchi sir ಮೊಳಕಾಲ್ಮೂರಿಂದ ನಮ್ಮ ಮನೆಗೆ ಇವತ್ತು ಬರ್ತೀನಿ ಅಂತ ಹೇಳಿದರು. ಸೊ ಬೆಳಗ್ಗಿಂದಲೇ ನಾನು ತಿಂಡಿಯ ಮಧ್ಯಾಹ್ನ ಊಟದ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಮಂಚಿ ಸರ್ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಸೊ ಇಲ್ಲಿ ಎಲೆಕೋಸಿನ ಪಕೋಡ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡೆ. ಹಾಗೆ ಪಕ್ಕದಲ್ಲಿ ಡ್ರೈ ಫ್ರೂಟ್ಸ್ ನೋಡ್ಬೋದು, ಅದು ಪೊಂಗಲ್ ಮಾಡಲಿಕ್ಕೆ ಹೆಸರುಬೇಳೆ ಅಕ್ಕಿ ಹಾಕ್ಬಿಟ್ಟು ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಹೆಸರುಬೇಳೆ ಅಕ್ಕಿ ಬೇಯಿಸಿ ಅದನ್ನು ಸ್ವಲ್ಪ ಮ್ಯಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ತುಂಬ ಸ್ಪೀಡಲ್ಲಿ ತೋರಿಸ್ತಾ ಇದ್ದೀನಿ, ಕಾರಣ ಇದನ್ನೇ ಡ್ರ್ಯಾಗ್ ಮಾಡಬಾರ್ದು ಅಂತ recipe ಕೂಡ ಹಾಗೆ ಫಾಸ್ಟಾಗೆ ಹೇಳಿಬಿಡ್ತೀನಿ. ಪೊಂಗಲಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಇವಾಗ ಸ್ವಲ್ಪ ಕರಗಿಸಿ ಇಟ್ಕೊಳ್ತೀನಿ. ಇದೇನು ಗೊತ್ತಾ ಬೆಲ್ಲ, ನನಗೆ ಈ ಶ್ರಾವಣದಲ್ಲಿ ಅರಿಶಿನ ಕುಂಕುಮ ಕಳಿಸೋರು ಎಲ್ಲರೂ ಒಂದೊಂದು ಅಚ್ಚು ಬೆಲ್ಲ ಕಳಿಸಿದ್ದಾರೆ. ಅದಷ್ಟು ಬೆಲ್ಲ ಇಷ್ಟು ಬೆಲ್ಲ ಆಗಿದೆ. ಸೊ ಈ ಬೆಲ್ಲನ ಇವಾಗ ಕರಗಿಸಿ ಆ ಪೊಂಗಲ್ ಒಳಗೆ ಸೋಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ತಿಂಡಿಗೆ ದೋಸೆ ಆಗಿತ್ತು, ನೀವು ಪಕ್ಕದಲ್ಲಿ ದೋಸೆ ಹಂಚಿ ನೋಡ್ಬೋದು. ಹಾಗೆ ಹಾಲು ಕಾಯಿಸಿಟ್ಟಿದ್ದೀನಿ. ಏನಂದರೆ ಬೆಳಗ್ಗಿನಿಂದ ಗಡಿಬಿಡಿ ಗಡಿಬಿಡಿ ಆಗಿಬಿಡುತ್ತೆ ಒಂದೊಂದು ಸಲ. ಈಗ ಕಾರ್ನ್ಫ್ಲೋರ್ ತೊಗೊಂಡೆ, ಯಾವುದಿದು ಯಾವ ಬ್ರ್ಯಾಂಡ್ ಮರ್ತೋಗಿದೆ ನನಗೆ. ಕಾರ್ನ್ಫ್ಲೋರ್ ತೊಗೊಂಡೆ. ಕಾರ್ನ್ಫ್ಲೋರ್ಗೆ ಒಂದು ಸ್ಪೂನಷ್ಟು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕ್ಬಿಟ್ಟು ಅದಕ್ಕೆ ಖಾರದ ಪುಡಿ, ಉಪ್ಪು, ಜೀರಿಗೆ ಪುಡಿನ ಬೆರೆಸಿ ಒಂದು ಕಡೆ ಸೈಡಿಗೆ ಇಟ್ಕೊಂಡೆ. ಪಕೋಡ ಸರ್ ಬಂದು ಕುತ್ಕೊಂಡು ಇನ್ನೇನು ಊಟಕ್ಕೆ ಕೊಡಬೇಕು ಅಂತ ಕರೆದ್ರೆ ಆಯಿತು ಅಂದ್ಕೊಂಡು ಅದನ್ನು ಸೈಡಿಗೆ ಇಟ್ಕೊಂಡೆ. ಹಾಗೆ ಪೊಂಗಲಿಗೆ ಒಣ ಕೊಬ್ಬರಿ ತುರ್ಕೋಬೇಕಿತ್ತು, ಇದು ಜೀರಿಗೆ ಪುಡಿ ತುರ್ಕೋಬೇಕಿತ್ತು, ಹಾಗೆ ಏಲಕ್ಕಿ ಪುಡಿ ಹಾಕಬೇಕು, ಇನ್ನು ಅದ್ರದ್ದು ಕೆಲಸ ಇದೆ. ಇದಿಷ್ಟು ಮಾಡಿಟ್ಬಿಟ್ರೆ ಸಾಂಬಾರು ರೆಡಿ ಇತ್ತು. ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿದ್ದೆ, ಮೂಲಂಗಿ ಸಾಂಬಾರು. ರೈಸು ಅವ್ರು ಬರೋ ಟೈಮಿಗೆ ಮಾಡೋಣ ಅಂತ ಅಂದ್ಕೊಂಡು ಆಲೂಗಡ್ಡೆ ಪಲ್ಯ ಮಾಡಿಟ್ಟಿದ್ದೆ. ಪೂರಿ ಮಾಡಬೇಕಂತ ಯೋಚನೆ ಮಾಡಿದೆ. ಇಷ್ಟು ಪೂರಿ, ಪಲ್ಯ, ಪಾಯಸ, ಪೊಂಗಲು, ಅನ್ನ ಸಾಂಬಾರು ಅಂದ್ಕೊಂಡು ಪಕೋಡ ಇಷ್ಟನ್ನ ರೆಡಿ ಮಾಡಿ ಇಟ್ಕೊಂಡೆ. ಮೊದಲಿಗೆ ಬಾದಾಮಿನ ತುಪ್ಪದಲ್ಲಿ ಕರ್ಕೊಳ್ತಾ ಇದ್ದೀನಿ. ಬಾದಾಮಿ ಆದ ತಕ್ಷಣ ಗೋಡಂಬಿ ಕರ್ಕೊಳ್ತೀನಿ. ಅಂದರೆ ಎಲ್ಲ ಒಂದೇ ಸರಿ ಹಾಕಬೇಡಿ, ಎಲ್ಲದ್ರದ್ದು ಒಂದು ಆ ಟೆಂಪ್ರೇಚರು ಅಥವಾ ಆ ಒಂದು ಡಿಗ್ರಿ ಸೇಮ್ ಇರಲ್ಲ. ಒಂದೊಂದು ಬೇಗ ಫ್ರೈ ಆಗಿಬಿಡುತ್ತೆ, ಒಂದೊಂದು ನಿಧಾನಕ್ಕೆ ಆಗುತ್ತೆ. ಹಾಗಾಗಿ ಸಪ್ರೇಟಾಗಿ ನೀವು ಕರ್ಕೊಳ್ಳೋದೇ ಒಳ್ಳೆಯದು. ಈಗ ಕ ಇದನ್ನು ಕರೆದಿಟ್ಕೊಂಡು ದ್ರಾಕ್ಷಿ ಕೂಡ, ಯಾಕಂದರೆ ಪೊಂಗಲಿಗೆ ಆಗಿರೋದ್ರಿಂದ ದ್ರಾಕ್ಷಿ ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಪಾಯಸ ಆದರೆ ಇನ್ನೇನು ನಾನು ದ್ರಾಕ್ಷಿ ಹಾಕ್ಲಿಕ್ಕೆ ಹೋಗಲ್ಲ. ಸೊ ಈಗ ದ್ರಾಕ್ಷಿನ ಕರೆದು ಕೂಡ ಇಟ್ಕೊಳ್ತಾ ಇದ್ದೀನಿ ಪೊಂಗಲಿಗೋಸ್ಕರ. ಸೊ ಇದೆಲ್ಲ ಕರ್ಕೊಂಡ ನಂತರ ನಾನು ಈ ತುಪ್ಪನ ಪೊಂಗಲ್ಗೆ ಹಾಕ್ತೀನಿ. ಪೊಂಗಲ್ಗೆ ಎಷ್ಟು ತುಪ್ಪ ಹಾಕಿದ್ರೂ ಕೂಡ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಜಾಸ್ತಿ ಆಯಿತು ಅಂತ ನಿಮಗೆ ಅನಿಸ್ಬೋದು, ಬಟ್ ಹೆಸ್ರುಬೇಳೆ ಅಕ್ಕಿ ಎರಡಕ್ಕೂ ತುಪ್ಪ ಜಾಸ್ತಿ ಬಿದ್ದಷ್ಟು ತುಂಬ ರುಚಿಯಾಗತ್ತೆ.
ಪಾಯಸಕ್ಕೆಲ್ಲ ಇಷ್ಟು ಬೇಕಾಗಲ್ಲ, ಬಟ್ ಪೊಂಗಲ್ಗೆ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕಿಂತ ಇದು ವಾಸಿ. ಅದರಲ್ಲೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ತುಪ್ಪನ. ಹಾಗೆ ಬ ದೋಸೆ ಹಾಕೋಣ ಅಂತ ಫಸ್ಟ್ ಅಂದ್ಕೊಂಡೆ, ಬೇಡ ಸರಿ ಹೋಗಲ್ಲ ಮಧ್ಯಾಹ್ನದ ಊಟಕ್ಕೆ ಅಂದ್ಕೊಂಡು ಮೆಂತ್ಯ ಸೊಪ್ಪಿನ ಹಿಟ್ಟು ಗೋಧಿ ಹಿಟ್ಟಲ್ಲಿ ಕಲಿಸ್ಬಿಟ್ಟು ಮೆಂತ್ಯ ಪೂರಿನ ನಾನು ಮಾಡ್ತಾಯಿದ್ದೀನಿ ಇವತ್ತು. ಹಾಗೆ ಮೆಂತ್ಯ ಸೊಪ್ಪನ್ನ ಹಿಟ್ಟಲ್ಲಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿದ್ರೆ ಆಯಿತು, ಅದಕ್ಕೇನು ಸ್ಪೆಷಲ್ recipe ಅಂತ ಏನೂ ಇಲ್ಲ. ಏಲಕ್ಕಿ ಪುಡಿನ ಹಾಕಿದ ನಂತರ ನಾನಿವಾಗ ತುರಿದಿಟ್ಕೊಂಡಿರೋಂಥ ಒಣಗಿ ಒಣ ಕೊಬ್ಬರಿನ ನಾನು ಹಾಕ್ತಾಯಿದ್ದೀನಿ. ಕಾಯಿ ತುರಿ ಒಣ ಕೊಬ್ಬರಿನ ತುರ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ. ತುಂಬ ರುಚಿಯಾಗುತ್ತೆ. ನಾವು ಸಾಮಾನ್ಯ ಈ ನವರಾತ್ರಿಯಲ್ಲಿ, ನಾಳೆಯಿಂದ ನವರಾತ್ರಿ, ಎಲ್ರಿಗೂ ನವರಾತ್ರಿಯ ಶುಭಾಶಯಗಳು. ಇವತ್ತು ಅಮಾವಾಸ್ಯೆ ಪೂಜೆ ಮುಗಿಸಿ ನಾನಿವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಹಾಗೆ ಪೊಂಗಲಂತೂ ರೆಡಿ ಆಯಿತು. ಒಂದು ಎರಡು ಕುದಿ ಬಂದರೆ ಸಾಕು. ಅಷ್ಟರಲ್ಲಿ ಡ್ರೈ ಫ್ರೂಟ್ಸ್ ಕೂಡ ಹಾಕಿದೆ. ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಅಲ್ಲಿಗೆ ನಮ್ಮ ಪೊಂಗಲ್ ರೆಡಿ ಆಯಿತು ಅಂತೇಳಿ ತೆಗೆದಿಟ್ಬಿಟ್ಟು ಈಗ ಮುಂದಿನ ಕೆಲಸ. ನಿಮಗೆ ಕಂಪ್ಲೀಟಾಗಿ ಅನ್ನ ಸಾಂಬಾರು ಎಲ್ಲ ತೋರಿಸಿಲ್ಲ ನಾನು. ಮೇನಾಗಿ ಏನೆಲ್ಲ ಮಾಡಿದೆ ಬೆಳಗ್ಗೆ ಸರ್ ಬರೋಕ್ಕೆ ಮುಂಚೆ ಅಷ್ಟನ್ನು ಮಾತ್ರ ನಾನು ಇಲ್ಲಿ ತೋರಿಸಿದ್ದೀನಿ. ಬಟ್ ಸರ್ ಬಂದಮೇಲೆ ಸರ್ ಜೊತೆ ಮಾತಾಡ್ತಾ ನಮಗೆ ಸಮಯ ಹೋಗಿದ್ದೇ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿ ಸಮಯ ಕಳೀತು. ಆಮೇಲೆ ಮಂಚಿ ಸರ್ ಹೇಳಿದ್ರು, ಸರ್ ಮೇಡಮ್ ನಾನು ಹೊಸ ಮನೆ ನೋಡಬೇಕು, ಬನ್ನಿ ಹೋಗೋಣ, ಎಷ್ಟು ಮಟ್ಟಿಗೆ ಕೆಲಸ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಸರ್ನ ಕರ್ಕೊಂಡು ನಾವು ಹೊಸ ಮನೆ ಹತ್ರ ಹೋದ್ವಿ. ಸರ್ ಎಷ್ಟು ಚೆನ್ನಾಗಿ ನಮ್ಮ ವೀಡಿಯೋಸ್ನ ನೋಡಿದ್ದಾರೆ ಅಂದರೆ ಕೇಳ್ತಾಯಿದ್ರು, ಮೇಡಮ್ ಇದನ್ನು ತೋರಿಸ್ದಾಗ ಇಷ್ಟೇ ಇಷ್ಟು ಅನಿಸ್ತಾ ಇತ್ತು, ಇದು ಇಲ್ಲಿ ಇಷ್ಟು ದೊಡ್ಡದು ಅನಿಸ್ತಾ ಇದೆಯಲ್ಲ ಮೇಡಮ್, ಇದು ಇಲ್ಲಿ ಇಷ್ಟು ಇದು ಇಷ್ಟು ಚಿಕ್ಕದ ಮೇಡಮ್, ಅಥವಾ ಇದು ಇಷ್ಟು ಚೆನ್ನಾಗಿದೆಯಲ್ಲ ಮೇಡಮ್ ಅಂತ. ಅಂದರೆ ಪ್ರತಿಯೊಂದು ಡೀಟೇಲಾಗಿ ಅವ್ರು ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾರೆ. ಹಾಗೆ ನಮ್ಮ ಲಾನ್ ನೋಡಬೇಕು ಅಂದರು, ಮೇಡಮ್ ಏನೋ ಹಾಳಾಗ್ತಾ ಇದೆ ಅಂತ ಹೇಳಿದ್ರಿ, ಬನ್ನಿ ಮೇಡಮ್ ನೋಡೋಣ ಅಂಥೇಳಿ ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿ ಎಲ್ಲ ನೋಡಿದ್ರು. ಸರ್ಗೆ ಒಂದು ಕುತೂಹಲ, ಪ್ರತಿಯೊಂದು ವಸ್ತು ಪ್ರತಿಯೊಂದು ಜಾಗದಲ್ಲೂ ಸರ್ ಅಂದರೆ ಒಬ್ಬ ಬೆಳೆಯುವ ಮನುಷ್ಯನ ಲಕ್ಷಣ ಅಂತೀನಿ ನಾನು. ಪ್ರತಿಯೊಂದನ್ನು ಕೇಳಿ ತಿಳ್ಕೊಳ್ಳೋದು, ಗೊತ್ತಿಲ್ಲದೆ ಇರೋದನ್ನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತಿಳ್ಕೊಳ್ಳೋದಿದೆಯಲ್ಲ, that's the like stepping stone to success ಅಂತ ನಾನು ಹೇಳ್ತೀನಿ. ತಿಳ್ಕೊಬೇಕು, ಪ್ರಶ್ನೆ ಮಾಡಬೇಕು, ಆವಾಗಲೇ ನಾವು ಕೂಡ ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ ಅಂತ. ಸರ್ ಹಂಗೆ ಮುಂದೆ ನಾನು ಮನೆ ಕಟ್ಟಬೇಕು, ಇದೆಲ್ಲ ಹೆಲ್ಪ್ ಆಗುತ್ತೆ ಅಂತೇಳಿ ಸರ್ ಎಲ್ಲ ಕೇಳ್ತಾಯಿದ್ರು. ನಮಗೆ ತುಂಬ ಖುಷಿ ಇದೆ. ನನ್ನ GAYU'S GLITZ ಯೂಟ್ಯೂಬ್ ಕುಟುಂಬದಲ್ಲಿ ಒಬ್ಬೊಬ್ಬರು ಒಂದೊಂದು ಮೆಟ್ಲು ಹೇರ್ದಂಗೆ ನಾನೇ ಸಾಧನೆ ಮಾಡ್ತಾಯಿದ್ದೀನಿ ಅನ್ನೋ ಅನ್ನೋಷ್ಟು ಹೆಮ್ಮೆ ನನಗಿದೆ. Because ಕೆಲವೊಬ್ಬರೆಲ್ಲ ಹೊಸ ಹೊಸದಾಗಿ ಅಂಗಡಿ ಓಪನ್ ಮಾಡಿದ್ರು, ಚಿಕ್ಕದಿಂದ ದೊಡ್ಡ ದೊಡ್ಡದಾಗಿ ಅವರು ಬೆಳೀತಾ ಇದ್ದಾರೆ. ಕೆಲವರು ಮನೆ ಕಟ್ಕೊಂಡ್ರು, ಇನ್ನು ಕೆಲವರು ಮನೆಯಲ್ಲಿ ಮಕ್ಕಳು ಜಾಬ್ ಸಿಕ್ತು. ಇದೆಲ್ಲ ಕೇಳುವಾಗ ನನಗೆ ನನ್ನ ಮನೇಲಿ ಏನೋ ಶುಭ ಕಾರ್ಯ ನಡೀತಾ ಇದೆ ಅನ್ನೋಷ್ಟು ಸಂತೋಷ. ಆಮೇಲೆ ಇದು ಮುಂದಿನ ಬಾಗಿಲು, ಅಂದರೆ ಮುಂಬಾಗಿಲ ಫ್ರೇಮ್, ಚೌಕಟ್ಟು ಅಂತ ಹೇಳ್ತೀವಲ್ಲ, ಚೌಕಟ್ಟಿದು. ಸರ್ ಕೇಳ್ತೀವಿ, ಇದು ಹೆಂಗೆ ಮೇಡಮ್ ಇಷ್ಟು ದೊಡ್ಡ ಚೌಕಟ್ಟಿದು, ಹೆಂಗೆ ಡಬಲ್ ಡೋರ್ ಬರುತ್ತೆ ಸರ್ ಅಂತ ಹೇಳಿದ್ವಿ. ಭಾಳ ದೊಡ್ಡದ ದೊಡ್ಡದು ಮೇಡಮ್ ಇದು ಅಂತ ಹೇಳಿ, ಎಷ್ಟಾಗತ್ತೆ ಏನು ಎಲ್ಲದ್ರದ್ದು ನಮ್ಮ ಮನೆಯವ್ರ ಹತ್ರ ಕಟ್ಟಿಗೆಯ ಬೆಲೆ ಕೂಡ ಕೇಳ್ತಾಯಿದ್ರು. ತುಂಬ ಆ ಹೊತ್ತು ಕಳೆದಿದ್ದೇ ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ because sir ಅಷ್ಟು ಆತ್ಮೀಯವಾಗಿರ್ತಾರೆ ಎಲ್ಲೇ ಹೋದ್ರೂ. ಬನ್ನಿ ಇವಾಗ ಸರ್ ಮಾತು ಕೇಳೋಣ. ನಮಸ್ಕಾರ ಎಲ್ರಿಗೂ. ನಾನು ಹೇಳಿದ್ದೆ ಬೆಳಗ್ಗೆನೆ ಮಂಚಿ ಸರ್ ಬರ್ತಾ ಇದ್ದಾರೆ ಇವತ್ತು ಅಂತ. ಸರ್ ಬಂದರು ಮೊಳಕಾಲ್ಮೂರಿಂದ. ಇವತ್ತು ನಮಗೋಸ್ಕರ ಟೈಮ್ ಕೊಟ್ಕೊಂಡು ಬಂದಿದ್ದಾರೆ. ಇಷ್ಟು ಬ್ಯುಸಿ ಪರ್ಸನ್ ಆಗಿದ್ದಾರೆ ಮಂಚಿ ಸರ್ ಅಂದ್ರೆ ಕೈಗೆ ಸಿಗ್ತಾ ಇಲ್ಲ. ಫೋನ್ ಮಾಡಿದ್ರೆ ಹ್ಞೂ ಮೇಡಮ್ ಹ್ಞೂ ಮೇಡಮ್ ಹ್ಞೂ ಮೇಡಮ್ ಅನ್ನೋ ಅಷ್ಟೇ ಟೈಮ್ ಆಗಿಬಿಟ್ಟಿರುತ್ತೆ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರೆ ಮಂಚಿ ಸರ್. ನಿಮ್ಮೆಲ್ರಿಗೂ ಒಂದು ಗುಡ್ ನ್ಯೂಸ್ ಕೊಡೋಕೆ ಬಂದಿದ್ದಾರೆ ಅಂತ ಅನ್ಕೊಳ್ಳಿ, ಯಾಕಂದ್ರೆ ತುಂಬ ಜನ ನಾನು ಪ್ರಶ್ನೆ ಮಾಡ್ತಾ ಇದ್ರಿ. ಸರ್ ನಾ ಮಾತಾಡ್ಸೋಣ ಇವಾಗ. ಸರ್, ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್, ಮೊನ್ನೆ ಅವಾರ್ಡ್ ಸಿಕ್ಕಿದ್ದಕ್ಕೆ. ನಮಗಂತೂ ಎಷ್ಟು ಖುಷಿ ಆಗಿದೆ ಅಂದ್ರೆ ನಮ್ಮ ಮನೇಲಿ ಯಾರಿಗೋ ಒಬ್ರಿಗೆ ಅವಾರ್ಡ್ ಸಿಕ್ಕಿದೆ ಅಷ್ಟು ನಾವು ಖುಷಿ ಪಡ್ತೀವಿ. ಒಂದೊಂದೇ ಮೆಟ್ಲು ಸರ್ ಏರ್ತಾ ಹೋಗ್ತಾ ಇದಾರೆ. ಎಲ್ಲ ಅವಾರ್ಡ್ಗಳು ಮುಂದೆ ಸಿಗ್ತಾ ಹೋಗ್ಲಿ ಸರ್, ಇನ್ನಷ್ಟು ಬೆಳೀತಾ ಹೋಗ್ಲಿ ನೀವು.
ಆ, ನಮಸ್ಕಾರ ಎಲ್ಲರಿಗೂ. ಮೇಡಮ್ ಅವ್ರು ತುಂಬ ಬಿಸಿ ಬಿಸಿ ಅಂದ್ಬಿಟ್ರು, ನಾನು ಬಿಸಿ ಮಾಡಿದ್ದೆ ಗಾಯತ್ರಿ ಮೇಡಮ್ ಅವರು. ಭಾಳ ದಿನ ಆಗಿತ್ತು ನಾನು ರವಿ ಸರ್ನ ಭೇಟಿಯಾಗಿ ಆ, ರವಿ ಸರ್ನ ಭೇಟಿಯಾಗಿ ದಾವಣಗೆರೆ ಅಂಗಡಿ ಬಗ್ಗೆ ಚರ್ಚೆ ಮಾಡಬೇಕಿತ್ತು. ಹಾಗಾಗಿ ನಾನು ಆ, ಬಂದು ಮೇಡಮ್ ಅವ್ರನ್ನ ಭಾಳ ದಿನದಿಂದ ಬರ್ತೀನಿ ಅಂತೇಳಿ ಬರೋಕ್ಕಾಗಲಿಲ್ಲ. ಖಂಡಿತ ಇವತ್ತೇನಾದರೂ ಇಷ್ಟು ಬ್ಯುಸಿಯಾಗಿ ಇಷ್ಟೊಂದು ಖುಷಿಯಲ್ಲಿ ಇದ್ದೀವಿ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಅಂದರೆ ಅದ್ರಲ್ಲಿ ಮೂಲ ಕಾರಣ ರವಿ ಸರ್, ಗಾಯತ್ರಿ ಮೇಡಮ್ ಅವರು. ಹಂಗೆ ಬಂದೆ, ಬಂದು ಗಾಯತ್ರಿ ಮೇಡಮ್ ಅವ್ರ ಮನೆ ನೋಡಿದೆ, ಭಾಳ ಖುಷಿ ಆಗ್ಬಿಡ್ತು. ಆ, ಖಂಡಿತ ನಾವೇನಾದರೂ ಮಾಡಿದಾಗ ರವಿ ಸರ್, ಗಾಯತ್ರಿ ಮೇಡಮ್ ಅವ್ರದ್ದು ಐಡಿಯಾ ತೊಗೊಂಡೆ ನಮ್ಮ ಕೂಡ ನಮ್ಮ ಮನೆ ಕೂಡ ಆ ಥರ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಸರ್ ಹೇಗ್ ನಡೀತಿದೆ ಬೆಂಗಳೂರು ಅಂಗಡಿ?
ಬೆಂಗಳೂರು ಅಂಗಡಿ ತುಂಬ ಚೆನ್ನಾಗಿ ನಡೀತಿದೆ ಮೇಡಮ್, ಭಾಳ ಚೆನ್ನಾಗಿ ನಡೀತಾ ಇದೆ ಬೆಂಗಳೂರು ಅಂಗಡಿ. ಮೊಳಕಾಲ್ಮೂರು ಅಂಗಡಿ ಕೂಡ ಚೆನ್ನಾಗಿ ನಡೀತಿದೆ ಮೇಡಮ್.
ಹೌದು ಹೌದು. ಈಗ ಅಂದ್ರೆ ಇಲ್ಲೇ ಇಲ್ಲಿಂದ ಮೊಳಕ ಅಂದ್ರೆ ಬೆಂಗಳೂರಿಂದ ಮೊಳಕಾಲ್ಮೂರಿಗೆ ಬರೋದು ತಪ್ಪಿದೆ, ಅಲ್ಲೇ ಹೋಗ್ತಾರೆ ಅಂಗಡಿಗೆ.
ಬಟ್ ನಾವು ಹೌದು ಹೌದು ಮೇಡಮ್, ಭಾಳಷ್ಟು ಕಸ್ಟಮರ್ ಭಾಳ ಆದಾಗ್ಲಿದ್ದ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅನ್ನೋ- ಅನ್ನೋ ಒಂದು ಫೀಲ್ ನಮ್ಗೆ ಕೂಡ ಇದೆ ಮೇಡಮ್.
ಹಾ ಹ್ಮ್
ಖಂಡಿತ ಮುಂದೆ ಬರೋದು ನಾವು ಕಲಿತಾ ಇದೀವಿ ಮೇಡಮ್ ಈಗಲೂ ಕೂಡ ಅದನ್ನ. ಖಂಡಿತ ಮುಂದೊಂದು ದಿನ ಎಲ್ಲರಿಗೂ ಒಳ್ಳೆ ರೆಸ್ಪಾನ್ಸ್ ಮಾಡಿ ತುಂಬಾ ಬೆಸ್ಟ್ ಕ್ವಾಲಿಟಿ ಸೀರೆಗಳನ್ನ ಈಗ ತಯಾರು ಮಾಡೋಕೆ ಡಿಸೈನ್ಸ್ ಎಲ್ಲ ಚೇಂಜ್ ಮಾಡಿದೀವಿ ಮೇಡಮ್ ನಾವು.
ಹೌದಾ ಸರ್?
ಖಂಡಿತ ಎಲ್ಲರಿಗೂ ಕೂಡ ದಾವಣಗೆರೆ ಅಂಗಡಿ ಓಪನ್ ಆಗೋಷ್ಟೊತ್ತಿಗೆ ತುಂಬಾ ಒಳ್ಳೊಳ್ಳೆ ಡಿಸೈನ್ ಸ್ಯಾರೀಸ್ ಕೂಡ ಕೊಡ್ತೀವಿ ಮೇಡಮ್ ನಾವು.
ಹ್ಮ್. ಈ ಬಹುಶಃ ಯಾವಾಗ ಆಗ್ಬೋದು ಸರ್?
ಮೇಡಮ್ ಈಗ ಬಂದಿರೋದೇ ನಿಮ್ಮ ಹತ್ರ ಅದನ್ನ ಮಾತಾಡಕ್ಕಂತಾನೆ. ಖಂಡಿತ ಆ, ನಾವು ನೋಡಿ ಮಾ ನೋಡ್ ನೋಡಿದ್ರೆ ಒಂದು ತಿಂಗಳೊಳಗಡೆ ಅಂಗಡಿ ಓಪನ್ ಮಾಡೋಂಥ ಪ್ರಯತ್ನ ಮಾಡ್ತೀನಿ ಮೇಡಮ್.
ಹುಡ್ಕಣ ಒಂದೊಳ್ಳೆ ಜಾಗದಲ್ಲಿ. ನಾ ದಾವಣಗೆರೆ ಯಾರಾದ್ರೂ vlog ನೋಡ್ತಾ ಇದ್ರೆ ನಿಮ್ಮಲ್ಲ ನಿಮ್ಮದೇ ಯಾವ್ದಾದ್ರು ಬಿಲ್ಡಿಂಗ್ ಬಾಡಿಗೆ ಇದ್ರೆ ದಯವಿಟ್ಟು ಸಜೆಸ್ಟ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ಕಾಲ್ ಮಾಡ್ತೀವಿ. ಅಂದ್ರೆ ಮಂಚಿ ಸರ್ನ ಗೊತ್ತು ನಿಮ್ಗೆ, ರೇಷ್ಮೆ ಸೀರೆ ಅಂಗಡಿ ಅಂತಂದ್ರೆ ಅಂಗಡಿ ಬೇಡ ನಮ್ಗೆ, ಒಂದು ದೊಡ್ಡ ಹಾಲ್ ಇರೋ ಅಂಥದ್ದು, ಹಾಲು ಬಾತ್ರೂಮು ಆ ಥರ ಇರೋದಿದ್ರು ಓಕೆ, ಅಥವಾ ಮನೆ ಇದ್ರು ದೊಡ್ಡ ಹಾಲ್ ಇರೋ ಮನೆ ಇದ್ರು ಓಕೆ, ರೆಸಿಡೆನ್ಷಿಯಲ್ ಏರಿಯಾ ಆದ್ರೂ ಓಕೆ. ನಿಮ್ಮಲ್ಲಿ ಯಾರ್ದಾದ್ರೂ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನಾವು ಬಂದು ನೋಡ್ತೀವಿ. ಮಂಚಿ ಸರ್ ಮೊಳಕಾಲ್ಮೂರಲ್ಲಿ ಇರ್ತಾರೆ, ನಾವೆಲ್ಲ ನೋಡ್ಬಿಟ್ಟು ಆಮೇಲೆ ಸರ್ನ ಕರ್ಸ್ಬೋದು. ಆ್ಯಂಡ್ ಸರ್, ಮೊನ್ನೆ ಅವಾರ್ಡ್ ಬಂದಾಗ ಹೆಂಗಿತ್ತು ಸರ್ ನಿಮ್ದು ಅನುಭವ? <laughs>
ಅವಾರ್ಡ್ ಬಂದಿರೋದು ಭಾಳ ಖುಷಿ ಆಯಿತು ಮೇಡಮ್. ಆ್ಯಕ್ಚುಲಿ ನನಗೆ ನನ್ನ ಲೈಫಲ್ಲಿ ಸಿ ಎಸ್ ಬಿ ನನಗೆ ತುಂಬ ದೊಡ್ಡ ಮಟ್ಟದಲ್ಲಿ ಒಂದು ಸಹಾಯ ಮಾಡಿದೆ ಮೇಡಮ್ ನನಗೆ.
ಹೌದು
ಅದರಲ್ಲೂ ಆ ಫ್ಯಾಷನ್ ಶೋ ನಡಿಬೇಕಾದ್ರೆ ಆ ರ್ಯಾಪ್ ಆಗಿ ಮಾಡೋದು ಎಲ್ಲರೂ ನನಗೆ ಭಾಳಷ್ಟು ನಮ್ಮ ಕಸ್ಟಮರ್ ಎಲ್ಲ ಫೋನ್ ಮಾಡಿ ಮಾತಾಡೋದಾಗ್ಲಿ, ಆ ಸ್ವಲ್ಪ ನಡೆದಿರೋ ವಿಡಿಯೋ ನಮ್ಮ ತಂದೆ ತಾಯಿಗೆ ಭಾಳ ಖುಷಿ ಕೊಟ್ಬಿಟ್ಟಿತ್ತು ಮೇಡಮ್.
ಹೌದು ಹೌದು.
ಏನೋ ಆ ವಿಡಿಯೋನ ಹತ್ತಾರು ಬಾರಿ ನೋಡಿ ನಮ್ಮ ತಂದೆ ತಾಯಿ ಕುತ್ಕೊಂಡು ನಗೋದು ಭಾಳನೇ ಖುಷಿ ಕೊಡ್ತು ಮೇಡಮ್.
ಹ್ಮ್.
ಬಟ್ ಪ್ರಶಸ್ತಿ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ ಮೇಡಮ್, ಯಾರು ಯಾರಾದ್ರೂ ಹೇಳ್ಬೇಕಾರೆ ಈ ಪ್ರಶಸ್ತಿ ಅನ್ನೋದು ಹೆಂಗೆ ಅಂದರೆ ಒಬ್ಬ ಮನುಷ್ಯನ ಬೆಳವಣಿಗೆಗೆ ಬಹಳ ಮುಖ್ಯ ಮೇಡಮ್. ನಾನು ನಾನು ಒಂದು ಎರಡು ಮೂರು ಬಾರಿ ಈ ಥರ ದೊಡ್ಡ ಫಂಕ್ಷನ್ಗಳಲ್ಲಿ ತೊಗೊಂಡಿರೋದ್ರಿಂದ ತುಂಬ ಜವಾಬ್ದಾರಿ ಜಾಸ್ತಿ ಆಗುತ್ತೆ.
ಜವಾಬ್ದಾರಿ ಜಾಸ್ತಿ ಆಗುತ್ತೆ,
ಅದನ್ನ ನೋಡಿ ಬರುವಂಥವ್ರು ನಮ್ಮ ಹತ್ರ ಬಂದಾಗ ನಂಬಿಕೆ ಉಳಿಸ್ಕೊಳ್ಳೋಂಥ ಕೆಲಸ ಕೂಡ ಮಾಡಬೇಕಾಗುತ್ತೆ ಮೇಡಮ್.
ಮಾಡ್ಬೇಕಾಗತ್ತೆ. ಹೌದು. ಸರ್, ರ್ಯಾಂಪ್ ವಾಕ್ ಅಂದ ತಕ್ಷಣ ತುಂಬಾ ಜನಕ್ಕೆ ಗೊತ್ತಿರಲ್ಲ, ನಾನು ಆ ಕ್ಲಿಪ್ಪಿಂಗ್ ಇಸ್ಕೊಂಡು ಹಾಕ್ತೀನಿ. ಸರ್ ಕೂಡ ಅವರ ರೇಷ್ಮೆ ಸೀರೆ ಜೊತೆಗೆ ರ್ಯಾಂಪ್ ವಾಕ್ ಮಾಡಿದ್ದಾರೆ. ಅಂಡ್ ಅವ್ರ ತಂದೆ ತಾಯಿ ಜೊತೆಗೆ ಅವಾರ್ಡ್ ಜೊತೆಗೆ ಇದ್ದ ಕ್ಷಣಗಳೆಲ್ಲದನ್ನು ನಾನು ನಿಮಗೆ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. Because ನಮ್ಮ ನನಗೆ ಪರ್ಸ್ನಲಿ ಭಾಳ ಇಷ್ಟ ಆಯಿತು ಆ ವಿಡಿಯೋ. ಸೊ ಇನ್ನು ದಾವಣಗೆರೆ ಅಂಗಡಿ ಬಗ್ಗೆನೂ ಸರ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಬ್ಯಾಂಗ್ಳೂರಲ್ಲಿ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದೀರಾ ನೀವೆಲ್ಲ, ಅದಕ್ಕೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ thank you ನನ್ನ ಕಡೆಯಿಂದನೂ ಕೂಡ ನಿಮ್ಮೆಲ್ರಿಗೂ thank you so much. ಏನಾರು ಹೇಳ್ಬೇಕಾ ಸರ್ ನೀವು?
ಏನಿಲ್ಲ ಮೇಡಮ್, ಭಾಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ಕೂಡ ಭಾಳ ಜನ ನನ್ನ ನನ್ನ ನನಗೆ ಫೋನ್ ಮಾಡಿದಾಗ ಇಲ್ಲ ಮಂಚಿ ಸರ್ ನಿಮ್ಮ ಅಂಗಡಿಯಲ್ಲೇ ತೊಗೋಬೇಕು ಅಂತ ಬರ್ತಿದ್ದಾರೆ. ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ ಮೇಡಮ್.
ಹೌದು, ಒಳ್ಳೊಳ್ಳೆ ಡಿಸೈನ್ಸ್ ತರ್ತಾ ಇದ್ದಾರೆ. ಮಂಚಿ ಸರ್ ಅಂಗಡಿಗೆ ಫಸ್ಟ್ ಟೈಮ್ ನಾವು ಹೋದಾಗೂ ಸರ್, ಈಗ ಬಂದು ನೋಡಿದ್ರೆ ಅಜಗಜಾಂತರ ವ್ಯತ್ಯಾಸ ಡಿಸೈನ್ಸ್ ಅಲ್ಲಿ ಮಾತ್ರ. ಅಂದ್ರೆ ಅದೇ ಮನುಷ್ಯ ಬೆಳೀತಾ ಹೋದಂಗೆ ಕಲಿತಾ ಹೋಗ್ಬೇಕು ಅನ್ನೋದು ಮಂಚಿ ಸರ್ನ ನೋಡಿ ನಾವೆಲ್ಲ ಕಲ್ತ್ಕೋಬೇಕು. ಅಷ್ಟು ಇಂಟ್ರೊಡ್ಯೂಸ್ ಕಷ್ಟಪಟ್ಟು ಎಲ್ಲೆಲ್ಲೋ ಡಿಸೈನ್ಗಳನ್ನ ಹುಡುಕಿ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದಾರೆ. ಕಲರ್ ಕಾಂಬಿನೇಷನ್ಸು ಅಷ್ಟೇ, ಯಾರೋ ಒಬ್ರು ಕೇಳಿದ್ರೆ ಅದು ತುಂಬಾ ಚೆನ್ನಾಗಿ ಅನ್ಸಿದ್ರೆ ಮಂಚಿ ಸರ್ ಅದನ್ನ ತುಂಬಾ ಎಲ್ರಿಗೂ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದಾರೆ ಡಿಸೈನ್ಸು. ಅದನ್ನ ತುಂಬಾ ಜನ ನಿಮ್ಗೆ ಸಬ್ಸ್ಕ್ರೈಬರ್ಸ್ ಹೇಳ್ಕೊಟ್ಟಿದ್ದಲ್ವಾ ಸರ್ ಈ ಡಿಸೈನ್ಸ್?
ಹೌದು ಮೇಡಮ್, ಹೌದು.
ಹಾ,
ಭಾಳಷ್ಟು ಜನ ಏನಾದರೂ ನಾವು ವ್ಯಾಪಾರದಲ್ಲಿ ನಮಗೆ ಜೀರೋ ನಾಲೆಡ್ಜ್ ಕಮ್ಮಿ ಇತ್ತು ಮೇಡಮ್. ನಾವು ಹೋಲ್ಸೇಲ್ ಅಂಗಡಿ ಕೊಡೋದ್ರಿಂದ ನಮಗೆ ಅಷ್ಟೊಂದು ಅನುಭವನೂ ಇದ್ದಿಲ್ಲ.
ಹೌದು
ನಮ್ಮ ಹತ್ರ ಬರುವಂಥ ಕಸ್ಟಮರ್ ತುಂಬ ಕಮ್ಮಿ ಕಸ್ಟಮರ್ ಇದ್ದರು ಮೇಡಮ್.
ಹೌದು
ಯಾವಾಗ ನೀವು ನಮಗೆ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ನಮ್ಮ ವಿಡಿಯೋ ಬಂತು ಅವತ್ತಿಂದ ತುಂಬ ಜನ ಮೇಡಮ್, ಯಾಕೆ ಹೇಳಬೇಕು ನಾನು ನಾನು ಎಷ್ಟು ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಅಂದರೆ ಅವರು ನನಗೆ ತಿಳಿಸ್ಕೊಟ್ಟಿದ್ದಾರೆ ಮೇಡಮ್, ಸರ್ ಈ ಥರ ಕಲರ್ ಮಾಡಿ ಸರ್, ನೀವು ಈ ಥರ ಚೇಂಜ್ ಆಗಿ ಸರ್, ಹಿಂಗಿದ್ರೆ ಚೆನ್ನಾಗಿರುತ್ತೆ ಸರ್ ಅಂತ.
ಹೌದು ಹೌದು
ಎಲ್ಲೋ ಸೀರೆ ಸಿಕ್ಕರೆ ತೊಗೊಂಡ್ಬಿಡ್ತಾರೆ ಮೇಡಮ್ ಬೇರೆ ಕಡೆ ಎಲ್ಲಾದರೂ ಹೋದಾಗ.
ಹೌದು ಹೌದು.
ಆದರೆ ಇಲ್ಲಿ ನಮಗೆ ಬಂದಿರುವಂಥ ಕಸ್ಟಮರ್ ಬರೀ ಸೀರೆ ಒಂದೇ ಅಲ್ಲ ಮೇಡಮ್, ತುಂಬ ಆತ್ಮೀಯವಾಗಿ ಹೇಳಿ ಕಲಿಸ್ಕೊಟ್ಟಿದ್ದಾರೆ ಮೇಡಮ್ ನಮಗೆ, ಈ ಥರ ಕಲರ್ ಕಾಂಬಿನೇಷನ್ ಮಾಡಿ ಸರ್, ಈ ಥರ ಕ್ವಾಲಿಟಿಯಲ್ಲಿ ಮಾಡಿ ಅಂತ. ತುಂಬ ಬೆಸ್ಟ್ ಕ್ವಾಲಿಟಿನಲ್ಲಿ ಸೀರೆಗಳನ್ನ ಕೊಡುವಂಥ ಪ್ರಯತ್ನ ಇಲ್ಲಿವರೆಗೂ ಮಾಡಿದ್ದೀವಿ. ಎಲ್ಲೋ ಒಂದು ಟೆನ್ ಪರ್ಸೆಂಟ್ ಯಾರಿಗಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಖಂಡಿತ ಇನ್ನು ಮುಂದೆ ಕೂಡ ನಮ್ಮ ಗಾಯತ್ರಿ ಮೇಡಮ್ ನಂಬಿಕೆ ಮೇಲೆ, ನಮ್ಮ ನಂಬಿಕೆ ಮೇಲೆ ನಿಮಗೆಲ್ಲ ನಮ್ಮನ್ನು ಪ್ರಮೋಷನ್ ಮಾಡಿ ನಮ್ಮನ್ನು ಪರಿಚಯಿಸಿದ್ದಾರೆ. ಅವ್ರು ಆ ಬೆಲೆ ಉಳಿಸ್ಕೊಳ್ಳೋಂಥ ಕೆಲಸನ ಇನ್ನು ಮುಂದೆ ಕೂಡ ಮಾಡುವಂಥ ಕೆಲಸ ಮಾಡ್ತೀವಿ.
ಈಗ ನಮ್ ಕುಟುಂಬದವ್ರೇ ಸರ್ ನೀವು, ಇನ್ನು ಮುಗೀತಲ್ಲ. ಒಂದ್ಸಲ ನಮ್ಮ ನಿಮ್ಮ ಸಂಬಂಧ ಅದು ಬೆಸ್ಕೊಂಡ್ಮೇಲೆ ಕೊನೆವರೆಗೂ ಅದು ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಹಾಗೆ ಮಂಚಿ ಸರ್ ಬಗ್ಗೆ ಒಂದ್ ಎರಡ್ ಮಾತು ನಾನು ಹೇಳ್ಬೇಕು. ಏನಂದ್ರೆ ಮನುಷ್ಯ ಯಾವಾಗ್ಲೂ ಹೇಳ್ತಾರೆ ಎಡಗೈ ಕೊಟ್ಟಿದ್ ಬಲಗೈ ಗೊತ್ತಾಗ್ಬಾರ್ದು ಅಂತ. ಅಷ್ಟು ದೊಡ್ಡ ಗುಣ. ಆ ವ್ಯಕ್ತಿ ತಾನು ಬೆಳೀತಾ ಹೋದಂಗ್ಲೂ ಎಷ್ಟು ಜನಕ್ಕೆ ಸಹಾಯ ಮಾಡ್ತಿದ್ದಾರೆ. ನಾನು ಹೇಳಕ್ ಹೋಗಲ್ಲ ಯಾರ್ಯಾರಿಗೆ ಮಾಡಿದಾರೆ ಏನ್ ಮಾಡಿದಾರೆ ಅಂತ, ಅದು ಹೇಳ್ಬಾರ್ದು ಆಕ್ಚುಲಿ. ತುಂಬಾ ಕಷ್ಟ ಅಂದ ತಕ್ಷಣ ಮಂಚಿ ಸರ್ ಫೋನ್ ಮಾಡಿ, ಮೇಡಮ್ ನನಗೆ ಹೇಳಿ ಮೇಡಮ್ ಅವ್ರಿಗೆ ಏನ್ ಸಹಾಯ ಮಾಡ್ಬೇಕು ನಾನ್ ಮಾಡ್ತೀನಿ, ಫಸ್ಟ್ ನನ್ಗೆ ಹೇಳಿ ಮೇಡಮ್, ಯಾರ್ದೋ ವಿಚಾರ ಕೇಳಿದ್ರು ಫಸ್ಟ್ ನಾನು ಹೆಲ್ಪ್ ಮಾಡ್ತೀನಿ ಅಂತ ಮುಂದೆ ಬರ್ತಾರೆ.
ಈ ಗುಣ ಇರಲ್ಲ. ದುಡ್ಡು ಜಾಸ್ತಿ ಆದಂಗೆ ಇನ್ನೂ ಆಗ್ಲಿ ಮತ್ತೂ ಆಗ್ಲಿ ಅಂತ ಅನ್ನೋ ಈ ಪ್ರಪಂಚದಲ್ಲಿ ಆ, ನಾನು ಕೊಡ್ಬೇಕು, ಬೇರೆಯವ್ರ ಕಷ್ಟಕ್ಕೆ ಸ್ಪಂದಿಸ್ಬೇಕು ಅನ್ನೋದು ತುಂಬಾ ಇದೆ ಮಂಚಿ ಸರ್ ಅಲ್ಲಿ. ಅಂಡ್ ಅದಕ್ಕೆ ತುಂಬಾ thanks sir. ಒಳ್ಳೆ ಮನ್ಸ್ ಕೊಟ್ಟಿದ್ದಾರೆ ದೇವ್ರು.
ಅಲ್ಲ, ಅದು ಆ ವಿಷಯದಲ್ಲಿ ನಾನೊಂದು ಎರಡು ಮಾತು ಹೇಳ್ತೀನಿ ಮೇಡಮ್ ನಿಮಗೆ. ನಮಗೆ ನಾನು ಏನು ಹೇಳ್ತೀನಿ ಅಂದರೆ ಮೇಡಮ್, ನಮಗೆ ಪರಿಚಯ, ನೀವು ಪರಿಚಯ ಆದಾಗ ನಮ್ಮ ಇನ್ಕಮ್ ತುಂಬ ಕಮ್ಮಿ ಮಟ್ಟದಲ್ಲಿ ನಡೀತಿತ್ತು ಸರ್ ನಮ್ಮ ಬಿಸ್ನೆಸ್ಸು. ನಮ್ಮ ನಮ್ಮದೇ ಆದಂಥ ನಮ್ಮ ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ನಮ್ಮದು ಪ್ರಾಫಿಟ್ ಆಗಲಿ ನಮ್ಮದಾಗಲಿ, ನಮ್ಮ ಕನಸನ್ನ ಮಾಡ್ಕೊಳಕ್ಕೆ ಇನ್ನೂ ಹತ್ತು ವರ್ಷ ಆಗ್ಬೋದೇನೋ ಅಂತ ಅನ್ನೋ ಮಟ್ಟದಲ್ಲಿ ಇದ್ದೀವಿ ಸರ್ ನಾವು. ನಮ್ಮ ದುಡಿಮೆ ಜಾಸ್ತಿ ಆಯಿತು ಮೇಡಮ್. ಇಷ್ಟೊಂದು ದುಡಿಮೆ ದುಡಿಮೆನ ಒಬ್ಬನೇ ನಾನು ಅರಗಿಸ್ಕೊಳ್ಳೋದು ಕಷ್ಟ ಸರ್. ಅದನ್ನು ಅಂದರೆ ಅದನ್ನೆಲ್ಲ ಕೂಡಿಟ್ಟು ಕೂಡಿಟ್ಟು ಏನೋ ಮಾಡ್ಬೇಕಂತಿಲ್ಲ, ಇರೋದ್ರಲ್ಲೇ ಹಂಚ್ಕೊಂಡ್ ತಿನ್ನೋಣ. ನಾನು ತುಂಬ ಬಡತನ ನೋಡಿದ್ದೀನಿ.
ಸರ್ ಒಂದ್ ನಿಮಿಷ, ಮಂಚಿ ಸರ್ ಹೇಳ್ತಿದಾರೆ ಅಂದ್ರೆ ಮಂಚಿ ಸರ್ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬಿಟ್ಟಿದ್ದಾರೆ ಅಂತ ಅನ್ಕೋಬೇಡಿ. ಮಂಚಿ ಸರ್ ಪಾಪ ತುಂಬಾ ಕಷ್ಟದಿಂದ ಬಂದವರು, ಸಿಕ್ಕಾಪಟ್ಟೆ ಕಮಿಟ್ಮೆಂಟ್ ಮಾಡ್ಕೊಂಡು ಅವರು ಒಂದು ಅಂಗಡಿನ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತಂದ್ರೆ ನೀವು ಯೋಚನೆ ಮಾಡಿ ಎಷ್ಟ್ ಕಷ್ಟ ಇರುತ್ತೆ ಅಂತ. ಆ ಕಮಿಟ್ಮೆಂಟ್ಸ್ ಎಲ್ಲದನ್ನು ಅವರು ಒಂದು ಕ್ಲಿಯರ್ ಮಾಡ್ಕೋತಾ ಮಾಡ್ಕೋತಾ ಇವತ್ತು ಒಂಚೂರು ಮಟ್ ಒಂದು ಒಂದು ಮಟ್ಟಕ್ಕೆ ಮಂಚಿ ಸರ್ ಬೆಳೀತಾ ಇದ್ದಾರೆ.
ನಮ್ಮ ಹತ್ರ ಎಷ್ಟು ಇತ್ತೋ ದುಡಿಮೆನ ಸ್ವಲ್ಪ ಹಂಚ್ಕೊಂತೀನಿ, ನನಗೆ ಮುಂಚೆಯಿಂದನೂ ಅದು ಬಂದ್ಬಿಟ್ಟಿತ್ತು ಸರ್ ನನಗೆ.
ಹೌದು ಸರ್, ಒಂದ್ ಮಾತು ಹೇಳಿದ್ರು ನಮ್ಗೆ ಅವಾಗ್ಲೇನೆ, ಸರ್ ಮೇಡಮ್ ನಾನು ತುಂಬಾ ಕಷ್ಟದಿಂದ ಬಂದಿದ್ದೀನಿ, ನನಗೆ ಕಷ್ಟ ಗೊತ್ತು ಏನಂತ, ಆ ಇನ್ನೊಬ್ರ ಕಷ್ಟಕ್ಕೆ ನಾನು ಸಹಾಯ ಮಾಡ್ಬೇಕು ಅಂತ ನನಗೆ ಆ ಮನ್ಸಿದೆ ಮೇಡಮ್ ಅಂತ. ನಾವು ಪ್ರತಿದಿನ ನಾವ್ ಏನಾದ್ರು ಇರುವಾಗ ಮಂಚಿ ಸರ್ ಇದಾರೆ, ಅವ್ರಿಗೆ ಅವ್ರನ್ನ ಅವ್ರ ಬಗ್ಗೆ ಹೇಳಿದ್ರೆ ಏನಾದ್ರು ಹೆಲ್ಪ್ ಮಾಡ್ತಾರೆ, ಈ ತರ ಯೋಚನೆ ನಮಗೂ ಇರುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಗುಣ ಅವ್ರ ಅವ್ರಿಗಿದೆ. ಅವ್ರನ್ನ ಕೇಳಿದ್ರೆ ನಾವ್ ಎಷ್ಟೋ ಸಲ ಅನ್ಕೊಂಡಿರ್ತೀವಿ ಮಂಚಿ ಸರ್ಗೆ ಹೇಳೋಣ ಈ ವಿಚಾರ, ಅವ್ರು ಏನಾದ್ರು ಹೆಲ್ಪ್ ಮಾಡ್ತಾರೆ ಅನ್ನೋದು ಎಷ್ಟೋ ಸಲ ನಾವ್ ಅನ್ಕೊಂಡಿರ್ತೀವಿ. ಆ, ಅದೇ ಹೇಳಿದ್ದು, ಕೂಡಾಕೊಳ್ಳೋದ್ರಲ್ಲೇ ಇರ್ತಾರೆ ಎಲ್ಲರೂ. ಆ ಕೊಟ್ಟು ನೋಡಿ ಅದ್ರಲ್ಲಿ ಸಿಗೋ ತೃಪ್ತಿನೇ ಬೇರೆ, ಆ ಸಂತೋಷನೇ ಬೇರೆ. ಹೌದು, ನಿಜವಾಗ್ಲೂ ಕಷ್ಟದಿಂದ ಬಂದವರು ಮಂಚಿ ಸರ್ ಕತೆನ ನಾವೆಲ್ಲ ಕೇಳಿದೀವಿ, ಅವ್ರು ಎಷ್ಟು ಕಷ್ಟದಿಂದ ಬಂದಿದ್ರು ಅಂತ ಹೇಳಿ. ಆ ಇವತ್ತು Manchi sir Manchi silks and sarees ಅಂದ್ರೆ ನಮ್ಮ ಬೆಂಗಳೂರಲ್ಲೇ ಫೇಮಸ್ ಆಗ್ಬಿಟ್ಟಿದೆ ಅಂತ ಯೋಚನೆ ಮಾಡಿ. ಬೇರೆ ಬೇರೆ ಸ್ಟೇಟ್ ಏನು ಬೇರೆ ಕಂಟ್ರೀಸ್ಗೂ ಮಂಚಿ ಸರ್ ಸೀರೆಗಳನ್ನ ಕಳಿಸ್ತಾ ಇದ್ದಾರೆ. ಆದಷ್ಟು ಬೇಗ ಸರ್ ನಾವು ನ್ಯಾಷನಲ್ ಲೆವೆಲ್ ಅಲ್ಲಿ ಅಂಗಡಿ ಓಪನ್ ಮಾಡೋಣ ಸರ್. <laughs> ನಮ್ಮ ಜಿಲ್ಲೆಗಳು ಹೆಂಗಾಗಿದೆ ಜನ ಸರ್, ನಮ್ಮಲ್ಲೂ ಓಪನ್ ಮಾಡಿ ನಮ್ಮಲ್ಲೂ ಓಪನ್ ಮಾಡಿ, ಯಾರಿಗೊತ್ತು ಮುಂದೊಂದಿನ ಹುಬ್ಳಿ ಶಿವಮೊಗ್ಗ ಅಂತೇಳಿ ಎಲ್ಲಾ ಕಡೆಗೂ ಮಂಚಿ ಸಿಲ್ಕ್ಸ್ ಅಂಡ್ saree ಒಂದು ಬ್ರ್ಯಾಂಡ್ ಆಗಿ ಎಲ್ಲಾ ಕಡೆ ಫ್ರಾಂಚೈಸಿ ತಗೊಳ್ಳೋ ಮಟ್ಟಕ್ಕೂ ಬೆಳಿಬೋದು. ನೋಡೋಣ, ಆ ದೇವರ ಆಶೀರ್ವಾದ ಇದ್ರೆ ಆಗ್ಲಿ ಸರ್, ಹಂಗೆ ಆಗ್ಲಿ.
ಖಂಡಿತ ಖಂಡಿತ ಮೇಡಮ್, ದೇವರ ಆಶೀರ್ವಾದ ಜೊತೆಗೆ ನಿಮ್ಮ ನಿಮ್ಮ ಸಹಕಾರ ಕೂಡ ನಮ್ಗೆ ಯಾವಾಗಲೂ ಇರಲಿ ಅಂತ ಹೇಳ್ತೀರಿ ಮೇಡಮ್.
ನಮ್ದು ಯಾವಾಗೂ ಇರುತ್ತೆ ಸರ್, ಯಾವಾಗೂ ಇರುತ್ತೆ ನಮ್ದು. ಆಮೇಲೆ ನಮ್ ಚಾನಲ್ ಇದ್ರ ಪ್ರಕಾರ ಮತ್ ನಾವ್ ಇನ್ನೊಂದ್ ಸೀರೆ ಹುಡ್ಕಲ್ಲ sir, Manchi silks Manchi silks ಅಷ್ಟೇನೆ.
ಬರಲೇಬೇಕು ಮೇಡಮ್, ಖಂಡಿತ ನಮ್ಮ ಹತ್ರನೇ ಬರ್ಬೇಕು ನೀವು.
<laughs> Thank you sir, thank you so much.
Thank you. ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್.
ಈ ಪ್ರಶಸ್ತಿ ಮೊನ್ನೆ ನಮ್ಮ ಮಂಚಿ ಸರ್ಗೆ ಡೆಲ್ಲಿಯಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಕೈಯಿಂದ ಸಿಗುವಂಥ ಒಂದು ಅವಕಾಶ ಸಿಕ್ಕಿದೆ. ಕುಮಾರಸ್ವಾಮಿ ಸರ್ ಕೈಯಿಂದ ಮಂಚಿ ಸರ್ ಪ್ರಶಸ್ತಿ ತಗೊಳ್ತಾ ಇದ್ದಾರೆ. ಹಾಗೆ ಮಂಚಿ ಸರ್, ಇದು ನಮ್ಮ ಮಂಚಿ ಸಿಲ್ಕ್ಸ್ ಅಂಡ್ saree ಮೊಳಕಾಲ್ಮೂರಿನ ರೇಷ್ಮೆ ಸೀರೆನ ಉಟ್ಕೊಂಡಿರೋ ಈ ಇಬ್ಬರು ಮಾಡೆಲ್ಸ್ ಜೊತೆಗೆ ಸರ್ ಒಂದು ರ್ಯಾಂಪ್ ವಾಕ್ ಕೂಡ ಮಾಡಬೇಕು ಅಂತ ಇತ್ತಂತೆ. ಅದಕ್ಕೆ ಟ್ರೈನ್ ಕೂಡ ಮಾಡಿದ್ರಂತೆ. ಸರ್ ಹೇಳ್ತಾ ಇದ್ರು, ನನಗೆ ಎಷ್ಟು ಮುಜುಗರ ಆಯಿತು ಮೇಡಮ್, ಕೈ ಹಿಡ್ಕೊಂಡು ಓಡಾಡಿ ಅಂತಂದ್ರು ಸಾಧ್ಯನೇ ಇಲ್ಲ ಅಂದ್ಕೊಂಡು ನಾನು ಸುಮ್ಮನೆ ಬಂದೆ ಮೇಡಮ್ ಅಂತೇಳಿ ಸರ್ದು ಹೇಳ್ತಾ ಸರ್ದು ಎಕ್ಸೈಟ್ಮೆಂಟ್ ನೋಡ್ಬೇಕು ನೀವು. ನಾವೆಲ್ಲ ಅಂತೂ ಇದನ್ನ ನೋಡಿ ನೋಡಿ ಸರ್ಗೆ ತುಂಬ ಕಾಡ್ಸಿದ್ದೀವಿ, ತುಂಬ ನಕ್ಕಿದ್ದೀವಿ. ಆಮೇಲೆ ಅದೇನಂದರೆ ಒಂದು ರೀತಿಯಾದ ಆ ಪ್ರೌಡ್ನೆಸ್ ನಮಗೆ ಎಷ್ಟು ಇದೆ ಅಂದರೆ, ಸರ್ ಎಷ್ಟು ಮೀನ್ಸ್ ಎತ್ತರಕ್ಕೆ ಬೆಳೀತಾ ಇದ್ದಾರಲ್ವ, ರೆಕಗ್ನಿಷನ್ ಹೇಗೆ ಸಿಗ್ತಾ ಇದೆ ನೋಡಿ. ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಸರ್ನ ಗುರುತಿಸ್ತಾ ಇದ್ದಾರೆ ಅಂತ ತುಂಬ ಖುಷಿಯಾಗುತ್ತೆ. ಇದು Manchi sir ramp walk. Manchi sir ಅಮ್ಮ ಮಂಚಿ ಸರ್ನ ತುಂಬ ಕಾಡಿಸೋದು ನಗ್ತಾ ಇದ್ರಂತೆ ಇದನ್ನು ನೋಡಿ ನೋಡಿ ಅದನ್ನು ಹೇಳ್ಕೊಳ್ತಾ ಇದ್ರು. ಹಾಗೆ ಅವ್ರಿಗೆ ತುಂಬ ಹಮ್ ಹೆಮ್ಮೆ ಇದೆ ತನ್ನ ಮಗನ ಬಗ್ಗೆ. ಬನ್ನಿ ಮಗನ ಮಾತು ಕೇಳೋಣ.
ನಮಸ್ಕಾರ ಎಲ್ಲರಿಗೂ. ಆ, ಇವತ್ತು ನಾನು ನಮ್ಮ ನಮ್ಮ ತಂದೆ ತಾಯಿ ಜೊತೆಯಲ್ಲಿ ಬರೋಕ್ಕೆ ಕಾರಣ, ನಾನು ಇಪ್ಪತ್ತೊಂದನೇ ತಾರೀಕು ಒಂದು ಕೇಂದ್ರ ಸರ್ಕಾರದವರು ಆಯೋಜಿಸಿರುವ ಆ, ಕೇಂದ್ರ ರೇಷ್ಮೆ ಮಂಡಳಿಯವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆಸ್ಟ್ ವೀವರ್ ಪ್ರಶಸ್ತಿ ಪಡೆದಿದ್ದೆ. ಆ ಪ್ರಶಸ್ತಿ ಪಡೆದಾಗ ನನಗೆ ಮಾಸ್ಟರ್ ಕಾಪಿ ಸಿಗುತ್ತೇನೋ ಅಂತ ಒಂದು ಟೂ ಡೇಸ್ ವೇಟ್ ಮಾಡಿದೆ. ಬಟ್ ಅಲ್ಲಿಂದ ಮಾಸ್ಟರ್ ಕಾಪಿ ಸಿಗ್ಲಿಲ್ಲ. ನಮ್ಮ ತಂದೆ ತಾಯಿಗೆ ಇದನ್ನ ಕೊಟ್ಟು ಅವ್ರ ಅವ್ರ ಸಂತೋಷ ನೋಡೋಣ ಅಂತ ಊರಿಗೆ ಬಂದಿದ್ದೆ. ಅದಕ್ಕಾಗಿ ಅವ್ರಿಗೆ ಕೊಟ್ಟು, ನಮ್ಮ ತಂದೆ ತುಂಬಾ ಬೆಸ್ಟ್ ವೀವರ್ ಅಂತ ನನಗೆ ನಾನು ಚಿಕ್ಕವನಿದ್ದಾಗ ಎಲ್ಲರೂ ಹೇಳೋರು. ಹಾಗಾಗಿ ಆ ವೀವರ್ ನಮ್ಮ ತಂದೆ ಕೈಗೆ ಕೊಟ್ಟು ಆ ಸಂತೋಷನ ನಾನು ಕೂಡ ಅನುಭವಿಸೋಣ ಅಂತ, ಅದನ್ನ ನಿಮ್ಗೂ ತೋರ್ಸೋಣ ಅಂತ. ಖಂಡಿತ ಅವ್ರು ನನಗೆ ಅಲ್ಲಿ ಏನ್ ಕೊಟ್ಟಿದ್ರು ಅದನ್ನ ನಮ್ಮ ತಂದೆಗೆ ಹಾಕಿ ಆ ಅದನ್ನೆಲ್ಲ ನಮ್ಮ ತಂದೆ ಸಣ್ಣ ಮಗದಲ್ಲಿ ಸಂತೋಷ ನೋಡೋಣ ಅನ್ನೋ ಒಂದು ಖುಷಿ. ಆ, ನೋಡಿ, ಇದೊಂದು ಸರ್ಟಿಫಿಕೇಟ್ ಕೊಟ್ಟಿದ್ರು ನಾವು ಭಾಗವಹಿಸಿದ್ದು ಇದು. ಮತ್ತೆ ಇನ್ನೊಂದು ಬೆಸ್ಟ್ ವೀವರ್ ಅಂತೇಳಿ ಎಪ್ಪತ್ತೈದನೇ ವರ್ಷದ ಆನಿವರ್ಸರಿ ಇದು ಅಪ್ಪ ಅಮ್ಮನ ಕೈಯಲ್ಲಿ ಕೊಟ್ಟು, ಆ, ಇದನ್ನ ಒಂದು ವಿಡಿಯೋ ಕೂಡ ಮಾಡಿ ಇದರಲ್ಲಿ ಒಂದು ನಾವು ರ್ಯಾಪ್ ವಾಕ್ ಕೂಡ ಮಾ- ಮಾಡಿದೀನಿ. ಅಂದ್ರೆ ಆ ಮಾಡಲ್ ಜೊತೆಗೆ ವಾಕ್ ಕೂಡ ಮಾಡಿದೀನಿ. ಅದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತೀನಿ. ಖಂಡಿತ ನೀವು ಬಹಳ ಸಪೋರ್ಟ್ ಮಾಡಿದಿರಿ, ಹೀಗೆ ನಮ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಆ, ನಮಸ್ಕಾರ. ಈ ನಾನು ನಮ್ಮ ತಂದೆಗೇನೋ ಅವ್ರು ಕೊಟ್ಟಿರೋ ಶಾಲ್ ಕೊಟ್ಬಿಟ್ಟೆ, ನಮ್ಮ ಅಮ್ಮನ ಕೂಡ ಒಳ್ಳೆ ಸೀರೆ ಕೊಡ್ಬೇಕಂತ ಆಸೆ. ಹಂಗಾಗಿ ನೋಡಿ, ಇದು ನಿನ್ನೆ ಆಗಿರೋ ಸೀರೆ ನಮ್ಮ ತಾಯಿಗೆ. ನಮ್ಮ ತಾಯಿ ಮೇಲೆ ಕೂಡ ಈ ಸೀರೆ ಹಾಕಿ ನೋಡ್ಬಿಡ್ತೀನಿ, ಬಹಳ ಖುಷಿ ಆಗುತ್ತೆ. ನಾನು ಈ ಟೈಮಲ್ಲಿ ಇಷ್ಟೆಲ್ಲ ಮಾಡಿ ಕೂಡ ಅಮ್ಮನಿಗೆ ಒಂದು ಒಳ್ಳೆ ಸೀರೆ ಕೊಟ್ರೆ ಆ ಖುಷಿನೇ ಬೇರೆ ಆಗುತ್ತೆ. ನೋಡೋಣ ನಮ್ಮ ಅಮ್ಮನಿಗೆ ಈ ಸೀರೆ ಹೆಂಗ್ ಕಾಣುತ್ತೆ ಅಂತ. ಆ, ನೋಡಿ, ಆ ಅಮ್ಮನಿಗೆ ಈ ಸೀರೆ ಕೊಟ್ರೆ ಹ್ಮ್ ಬಹಳ ಚೆನ್ನಾಗಿದೆ. ಬಹಳ ಜನ ಈ ಸೀರೆ ಮೆಚ್ಕೊಂಡಿರುವಂತವ್ರು. ಹಾಗಾಗಿ ಆ, ನಮ್ಮ ತಾಯಿಗೆ ಈ ಸೀರೆ ಕೊಡೋದ್ರಲ್ಲಿ ಆ, ನನಗೆ ಆಗಿರೋ ಖುಷಿನೇ ಬೇರೆ. ನೋಡಿ ಎಷ್ಟು ಚೆನ್ನಾಗಿದೆ ಸೀರೆ. ಆ, ಈ ಸೀರೆನ ಆ, ಅಮ್ಮನಿಗೆ ಗಿಫ್ಟ್ ಆಗಿ ನನ್ನ ನಾನ್ ಬೆಸ್ಟ್ ವೀವರ್ ಪ್ರಶಸ್ತಿ ಪಡೆದಾಗ ಅಮ್ಮನಿಗೆ ಬೆ- ಆ, ಈ ಸೀರೆ ನನ್ನ ನನ್ನ ಕಡೆಯಿಂದ ಒಂದು ಗಿಫ್ಟ್ ಸೀರೆ. ಆ, ಖುಷಿ ಅನ್ಸುತ್ತೆ. ಏನೇ ನೋಡಿ, ಏನೇ ನಾವು ಮಾಡಿದ್ರು ಕೂಡ, ಎಷ್ಟು ದುಡ್ಡು ಸ- ಸಂಪಾದನೆ ಮಾಡಿದ್ರು ತಂದೆ ತಾಯಿ ಜೊತೆಯಲ್ಲಿ ಇರೋದೇ ಅದೇ ಒಂದು ದೊಡ್ಡ ಸಾಧನೆ. ನನಗೆ ಬಹಳ ಜನ ಕೇಳೋರು ಯಾವಾಗ್ಲೂ ಅಷ್ಟೇ, ಸಾಧನೆ ಅಂದ್ರೆ ಏನೂ ಇಲ್ಲ, ನಮ್ಮ ತಂದೆ ತಾಯಿ ಜೊತೆಯಲ್ಲಿ ನಾವು ದುಡಿ ದುಡಿಬೇಕಾದ್ರೆ ಅವ್ರ ಜೊತೆಯಲ್ಲಿದ್ದು ಹಂಚ್ಕೊಳ್ಳೋದೇ ಅದ ಅದೇ ಒಂದು ದೊಡ್ಡ ಸಾಧನೆ ಅನ್ಸ ಅನ್ಸುತ್ತೆ ನನಗೆ.
ನೆಕ್ಸ್ಟ್ ಡೇ ನಮ್ಮ ವಿಜಯ್ ಬ ಬರ್ತ್ಡೇ ಇತ್ತು. ಅವನ ಬರ್ತ್ಡೇನ ನಾವು ಸೆಲೆಬ್ರೇಟ್ ಪ್ರತಿ ವರ್ಷ ಮಾಡ್ತೀವಿ. ಅವನು ನಮ್ಮ ಮನೆಗೆ ಬಂದಾಗಿಂದನೂ ನಮ್ಮ ಪ್ರತಿ ವರ್ಷ ನಮ್ಮ ಮನೇಲಿ ಅವ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತೀವಿ. ಒಂದು ಪುಟಾಣಿ ಕೇಕ್ ತಂದಿದ್ವಿ. ಮಕ್ಕಳಲ್ವ, ಅವ್ನು ಚಿಕ್ಕವನಿನ್ನ ಒಂದು ಆಸೆ ಇರುತ್ತೆ ಅಂದ್ಕೊಂಡು ಕೇಕ್ ಸೆಲೆಬ್ರೇಷನ್. ಇಲ್ಲಾಂದರೆ ನಮ್ಮ ಮನೇಲಿ ನಮ್ಮ ಮೂರು ಜನಕ್ಕೂ ಕೇಕ್ ಸೆಲೆಬ್ರೇಷನ್ ಇಷ್ಟ ಆಗಲ್ಲ. ಒಂದು ಪುಟಾಣಿ ಕೇಕ್ ತಂದಿದ್ದ ನನ್ನ ಮಗ. ಸೊ ದಾವಣಗೆರೆಗೆ ಹೋಗಿದ್ವಿ. ಮಗನ ಮನೆಯಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಬ್ಯಾಚುಲರ್ ಮನೆ ಇದು. ಓಕೆ, ಅಲ್ಲಿ ಕೇಕ್ ಸೆಲೆಬ್ರೇಷನ್ ಇಷ್ಟರ ಮಟ್ಟಿಗೆ ನಾವು ಮಾಡಿದ್ವಿ. ಬನ್ನಿ ಇದನ್ನು ಕಂಪ್ಲೀಟಾಗಿ ನೋಡಿ. ಈ vlog ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ.
ನಮ್ಮ ಹೊಸ ಗಿಂಬಲಲ್ಲಿ
ಪ್ರಯೋಗ ನಡೀತಾ ಇದೆ. Because ನಾನು ರೀಸೆಂಟಾಗಿ ಐಫೋನ್ ತಗೊಂಡಿದ್ದು. ನನ್ನ ಹತ್ರ ಸೋನಿ ಕ್ಯಾಮ್ರಾ ಇದೆ, ಡಿ ಜೆ ಆಸ್ಮೋ ಪಾಕೆಟ್ ಇದೆ ಕ್ಯಾಮ್ರಾಸು. ನಾನು ದುಡ್ದಿದ್ದೆಲ್ಲ ಕ್ಯಾಮ್ರಾಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದೀನಿ. ಈಗ ಒಂದೇ ಹೊಸ ಎಕ್ಸ್ಪೆರಿಮೆಂಟು, ಐಫೋನ್ಗೆ ಒಂದು ಗಿಂಬಲ್ ತಗೊಳ್ಳೋಣ ಅಂತ ಹೇಳಿ. Because ನಮಗೆ ಗಿಂಬಲ್ ಅಭ್ಯಾಸ ತುಂಬ ಇದೆ. D J Osmo Pocket use ಮಾಡಿ, ಅದು ಗಿಂಬಲ್ಲೇ. ನಾವು travel ಮಾಡುವಾಗ ಆಲ್ಮೋಸ್ಟ್ ಗಿಂಬಲ್ ಯೂಸ್ ಮಾಡ್ತಾ ಇದ್ವಿ. ಸೊ ಅದೇ ಥರ ನಮಗೂ ಒಂದು ಗಿಂಬಲ್ ಬೇಕಲ್ಲ ಅಂದ್ಕೊಂಡು ತಗೊಂಡ್ವಿ. ಸಖತ್ತಾಗಿದೆ. ಒಂದು vlog ಮಾಡ್ತೀನಿ, ನಾನು ದುಡ್ದಿದ್ದನ್ನ ಎಷ್ಟು ನನ್ನ ಗ್ಯಾಜೆಟ್ಸಿಗೆ ಖರ್ಚು ಮಾಡಿದ್ದೀನಿ ಅಂತ ಒಂದು vlog ಮಾಡಿ ಕೂಡ ತೋರಿಸ್ತೀನಿ ಒಂದ್ಸಲ. ಇವತ್ತು ನಮ್ಮ ವಿಜಯ್ ಬರ್ತ್ಡೇ, ಬನ್ನಿ ಒಂದು ಕೇಕ್ ಕಟ್ ಮಾಡ್ಸೋಣ. ಕೇಕ್ ಸೆಲೆಬ್ರೇಷನ್ ನಾವೆಲ್ಲ ಮಾಡಲ್ಲ, ಬಟ್ ಅವನಿಗೆ ಚಿಕ್ಕವನಲ್ವಾ, ಅವನಿಗೆ ಖುಷಿ ಆಗುತ್ತೆ ಅಂತ ಹೇಳಿ ಇವತ್ತು ಅವನಿಗೋಸ್ಕರ ನಾವು ಟೈಮ್ ಸ್ಪೆಂಡ್ ಮಾಡ್ತಾ ಇದೀವಿ. ದಾವಣಗೆರೆ ಕರ್ಕೊಂಡ್ ಬಂದಿದ್ದೀವಿ. ಕೇಕ್ ಕಟ್ ಮಾಡಿಸಿ ಒಂದು ಮೂವಿ ಕರ್ಕೊಂಡು ಹೋಗಿ ಹೋಟೆಲಲ್ಲಿ ಊಟ ಮಾಡಿದ್ರೆ ಇವತ್ತು ಒಂದು ಬರ್ಡೇ ಒಂದು ಸೆಲೆಬ್ರೇಟ್ ಆಯಿತು ಅನ್ನೋ ಫೀಲಿಂಗ್ ನಮಗೆ. ಬನ್ನಿ, ಸಾಧ್ಯವಾದರೆ ಮಾತ್ರ ನಾನು ವಿಡಿಯೋ ರೆಕಾರ್ಡ್ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಕ್ ಹೋಗಲ್ಲ. Happy birthday to you, happy birthday to you, happy birthday to you, happy birthday to you. ಎಷ್ಟು ಧೈರ್ಯ. ತಡಿ ತಡಿ, ಅದು ಈಗ ಕಟ್ ಮಾಡು.
ಹ್ಞೂ ವಿಶ್ ಮಾಡೋದು ಆಮೇಲೆ.
ಹ್ಞೂ,
ಬಿಡು, ಎಲ್ಲ ರೂಲ್ಸ್.
ನಾನು ತಿನ್ನಿಸ್ತೀನಿ ನಿನಗೆ. ಕೋಲ್ಡ್ ಕೇಕಾ? Happy birthday. ನೂರಾರು ವರ್ಷ ಹಿಂಗೆ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು. ಹ್ಞೂ ಹ್ಞೂ ಬರ್ರಿ. ಅಲ್ಲಿಂದ ನೇರವಾಗಿ ದೇವರ ಮೂವಿಗೆ ಹೋದ್ವಿ. ದೇವರ ಮೂವಿ ನೋಡಿಕೊಂಡು ಎಲ್ಲರೂ ನನ್ನ ಮಗನ ಫ್ರೆಂಡ್ಸನ್ನು ಕರ್ಕೊಂಡು ಡಿನ್ನರ್ಗೆ ಆಚೆ ಹೋದ್ವಿ. ಮೇ ಬಿ ವರ್ಷದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ನಾವು ರೆಸ್ಟೋರೆಂಟಿಗೆ ಡಿನ್ನರ್ಗೆ ಅಂತ ಹೋಗೋದು, ನಾವಾಗೇ ಹೋಗೋದು. ಅನಿವಾರ್ಯತೆ travel ಮಾಡುವಾಗ ಮಧ್ಯಾಹ್ನ ಊಟನೋ ತಿಂಡಿನೋ ತಿ ಹೋಟ್ಲಲ್ಲಿ ತಿಂದೇ ತಿಂತೀವಿ, ಇಲ್ಲ ಅಂತಲ್ಲ. ಬಟ್ ಊಟಕ್ಕೆ ಹೋಗೋಣ ಅಂತ ಹೋಗೋದು ಹಿಂಗೆ ವರ್ಷಕ್ಕೆ ಒಂದು ಇಲ್ಲ ಎರಡು ಸಲ ಹೋಗ್ತೀವಿ ನಾವು ಅಷ್ಟೇ. ಅವತ್ತು ಅವ್ನ ಬರ್ಡೇ, ಅವನನ್ನು ಖುಷಿ ಪಡಿಸ್ಬೇಕಿತ್ತು. ಹಾಗಾಗಿ ಎಲ್ಲರೂ ಒಂದು ಅವನನ್ನು ಮೂವಿ ಕರ್ಕೊಂಡೋಗಿ, ಮೂವಿ ಮುಗಿದ ಮೇಲೆ ಡಿನ್ನರಿಗೆ ಕರ್ಕೊಂಡೋಗಿ ಡಿನ್ನರ್ ಮುಗಿಸ್ಕೊಂಡು ಬಂದ್ವಿ. ಆ ಫೋಟೋ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ನಿಮಗೆ ಈ vlog ಹೇಗನ್ನಿಸ್ತು? ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.